ಮನೆ ಮುಂದೆ ನಿಲ್ಲಿಸಿದ ಆಟೋವನ್ನ ಯಾರೋ ದುಷ್ಕರ್ಮಿಗಳು ಮಧ್ಯರಾತ್ರಿ ಸುಟ್ಟು ಹೋದ ಘಟನೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು, ನೇಕಾರ ನಗರದ ಮಹಾಲಕ್ಷ್ಮಿ ಕಾಲೋನಿಯಲ್ಲಿ ವೀರನಗೌಡ ಪಾಟೀಲ್ ಎಂಬುವವರಿಗೆ ಸೇರಿದ ಆಟೋ ಇದಾಗಿದ್ದು, ಹಗಲೆಲ್ಲ ದುಡಿದು ರಾತ್ರಿ ವೇಳೆ ಯಥಾಸ್ಥಿತಿ ಮನೆ ಮುಂದೆ ನಿಲ್ಲಿಸಿದ್ರು. ಮಧ್ಯರಾತ್ರಿ 1:30ಕ್ಕೆ ಯಾರೋ ದುಷ್ಕರ್ಮಿಗಳು ಆಟೋವನ್ನ ಸುಟ್ಟು ಹೋಗಿದ್ದಾರೆ. ಆಟೋಗೆ ಬೆಂಕಿ ಹತ್ತಿದ್ದನ್ನ ನೋಡಿದ ಅಕ್ಕಪಕ್ಕದವರು ಮಾಲೀಕನನ್ನ ಎಬ್ಬಿಸಿ ಬೆಂಕಿ ನಿಂದಿಸಿದ್ದಾರೆ. ಅಷ್ಟರಲ್ಲಿ ಆಟೋ ಸುಟ್ಟು ಕರಕಲಾಗಿದೆ. ಈಗ ಆ ಕುಟುಂಬ ಕಣ್ಣೀರು ಹಾಕುತ್ತಿದೆ. ಸ್ಥಳಕ್ಕೆ ಹಳೆ ಹುಬ್ಬಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇಲ್ಲಿ ಕ್ಯಾಮ್ರಾ ಯಾವ.